ನಮಸ್ಕಾರ ಎಲ್ಲರಿಗೂ, ನಮ್ಮ ಕಥಾ ವಿಸ್ಮಯ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ಸಿನಿಮಾ ಹಾಗೂ ಧಾರಾವಾಹಿಗಳಲ್ಲಿ ಈಗ ನಡೆಯುವ ಪೌರಾಣಿಕ ಅಥವಾ ಆಗಿರ್ಬೋದು ಅಥವಾ ಸಾಮಾಜಿಕವಾಗಿರ್ಬೋದು, ಅದನ್ನು ಚಂದದ ಒಂದು ಶೂಟಿಂಗ್ ಮಾಡ್ತಾರೆ. ಒಂದು ದೃಶ್ಯ ಆಗಿರ್ಬೋದು, ಅದನ್ನು ಚೆನ್ನಾಗಿ ತೆರೆ ಮೇಲೆ ಕಟ್ಟಿಕೊಡ್ತಾರೆ. ಆದರೆ ಅದನ್ನು ಯಾವ ರೀತಿಯಾಗಿ ಶೂಟಿಂಗ್ ಮಾಡ್ತಾರೆ, ಅದರಿಂದ ಎಷ್ಟು ಕಷ್ಟ ಇದೆ ಅನ್ನೋದನ್ನು ಈ ವಿಡಿಯೋದ ಮೂಲಕ ನೀವೇ ನೋಡಿ. ಪೌರಾಣಿಕ ಧಾರಾವಾಹಿಗಳನ್ನು ನಾವು ತುಂಬಾ ಎಂಜಾಯ್ ಮಾಡ್ಕೊಂಡು ನೋಡ್ತೀವಿ. ಆದಷ್ಟು ತುಂಬಾ ಚೆನ್ನಾಗಿ ಬಂದಿರುತ್ತೆ. ಒಂದು ಭಕ್ತಿ ಪ್ರಧಾನವಾಗಿ ಇರ್ಬೋದು. ಆ ರೀತಿಯಾಗಿ ಒಂದು ಸೀರಿಯಲ್ನ ನೋಡುವಾಗ ನಮ್ಮ ಮನಸ್ಸಿಗೆ ಏನೋ ಒಂದು ರೀತಿ ಮುದ ಆಗುತ್ತೆ, ಏನೋ ಒಂದು ರೀತಿ ಖುಷಿ ಸಿಗುತ್ತೆ. ಆದರೆ ಈ ಸೀರಿಯಲ್ನ ಶೂಟ್ ಮಾಡುವಾಗ ಅದೆಷ್ಟು ಕಷ್ಟ ಇರುತ್ತೆ ನೀವೇ ನೋಡಿ. ಯಾವ ರೀತಿಯಾಗಿ ಒಂದು ಕ್ರಿಯೇಟಿವ್ ಆಗಿ ಅಂದರೆ ಶೂಟ್ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದ ಮೂಲಕ ನೀವೇ ನೋಡ್ಬೋದಲ್ವ. ತುಂಬಾ ಅಂದರೆ ತುಂಬಾ ಕಷ್ಟ ಇರುತ್ತೆ. ನಾವು ನೋಡುವಾಗ ಇದೊಂದಿಷ್ಟು ಸಿಂಪಲ್ ಅಲ್ವಾ ಅಂತ ಅನಿಸುತ್ತೆ. ಆದರೆ ನೋಡಿ, ಈ ರೀತಿಯಾಗಿ ಅಂದರೂ ಶೂಟಿಂಗನ್ನು ಮಾಡ್ತಾ ಇರ್ತಾರೆ. ಅದು ಯಾವ ರೀತಿಯಾಗಿ ಕ್ರಿಯೇಟಿವ್ ಆಗಿರುತ್ತೆ ಅಂತ ನೋಡಿ ನೋಡಿ ನೀವೇ ನೋಡಿದರೆ ನಿಮಗೆ ಒಂದು ರೀತಿ ಆಶ್ಚರ್ಯವಾಗಿರುತ್ತೆ. ಆ ರೀತಿಯಾಗಿ ಒಂದು ಕ್ರಿಯೇಟಿವ್ ಆಗಿರ್ಬೋದು, ಅಥವಾ ಅವರು ತುಂಬಾ ಒಂದು ಕಷ್ಟಪಟ್ಟಾಗಿ ಅಥವಾ ಇಷ್ಟಪಟ್ಟು ಕಷ್ಟಪಟ್ಟು ಈ ರೀತಿಯಾಗಿ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತಾರೆ. ಅದೇನೋ ಒಂದು ರೀತಿ ನೋಡುವಾಗಲೇ ಒಂದು ರೀತಿ ರೋಮಾಂಚನ ಆಗುತ್ತೆ, ನಮಗೆ ಒಂದು ರೀತಿ ಆಶ್ಚರ್ಯ ಆಗುತ್ತೆ, ಈ ರೀತಿಯಾಗಿ ಶೂಟ್ ಮಾಡ್ತಾರಾ ಅಂತ. ಆದರೆ ನಾವು ಅದನ್ನು ತೆರೆ ಮೇಲೆ ನೋಡಿದಾಗ ಏನೋ ಒಂದು ರೀತಿ ಬೇರೆ ರೀತಿಯ ಒಂದು ಭಾವನೆ ಬರುತ್ತೆ. ಅದು ನಿಜ ಜೀ ನಿಜವಾಗಿಯೂ ಹಾಗೂ ತೆರೆ ಮೇಲೆ ನೋಡೋದಕ್ಕೂ ತುಂಬಾ ಅಂದರೆ ಡಿಫರೆನ್ಸ್ ಆಗಿರುತ್ತೆ. ಈಗ ಈ ರೀತಿಯಾಗಿ ಶೂಟಿಂಗ್ ಮಾಡ್ತಾರಲ್ಲ, ಇದನ್ನು ನೋಡಿ ಹಾಗೆ ತೆರೆ ಮೇಲೆ ನೋಡುವಾಗ ಅದೇ ಬೇರೆ ರೀತಿಯಾಗಿ ನೋಡುತ್ತೆ. ಅದು ಯಾವುದೇ ರೀತಿ ಆಗಿರ್ಬೋದು, ಅಥವಾ ಕುದುರೆ ಸವಾರಿ ಆಗಿರ್ಬೋದು, ಅಥವಾ ಬೆಟ್ಟದ ಮೇಲಿನ ಬೀಳೋದಾಗಿರ್ಬೋದು, ಅದು ಯಾವುದೇ ಒಂದು ಆಗಿರ್ಬೋದು. ಆ ರೀತಿಯಾಗಿ ಒಂದು ಶೂಟಿಂಗ್ ಮಾಡುವಾಗಿನ ದೃಶ್ಯ ಆಗಿರ್ಬೋದು, ಅಥವಾ ತೆರೆ ಮೇಲೆ ನೋಡುವಾಗ ಅದು ಸಿನಿಮಾ ಆಗಿರಲಿ ಅಥವಾ ಧಾರಾವಾಹಿ ಆಗಿರಲಿ, ಈ ರೀತಿಯಾಗಿ ಒಂದು ದೃಶ್ಯ ನೋಡುವಾಗ ಒಂದು ರೀತಿ ತುಂಬಾ ಖುಷಿ ಆಗುತ್ತೆ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಾಗಿ ಹಾಗೂ ಮಸ್ತ್ ಮನೋರಂಜನೆಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇದೇ ರೀತಿಯ ಸಿನಿ ಹಾಗೂ ಪ್ರಚಲಿತ ಸುದ್ದಿಗಾಗಿ ನಮ್ಮ ಚಾನೆಲ್ನ ನಿರಂತರವಾಗಿ ನೋಡ್ತಾ ಇರೋದನ್ನು ಮರಿಬೇಡಿ. ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.